ಈ ಸಲ ಕಪ್ ನಮ್ದೆ, ಆದ್ರೆ ತಪ್ಪು ಯಾರ್ದು? RCB ಮ್ಯಾನೇಜ್ಮೆಂಟ್ದ, DNA ಸಂಸ್ಥೆದ, ಸರ್ಕಾರದ ಅಥವಾ KSC ಸಂಸ್ಥೆದ? ಈ ಒಂದು ಪ್ರಶ್ನೆಗೆ ಒಂದು ವಾರ ಆಯಿತು, RCB ಗೆದ್ದು ಉತ್ತರ ಸಿಕ್ಕಿಲ್ಲ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ದುರಂತ ಕೇಸಲ್ಲಿ 11 ಜನರ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಈಗ ಹೈಕೋರ್ಟ್ನಲ್ಲಿ 4 ಹೊಸ ಅರ್ಜಿಗಳ ವಿಚಾರಣೆ, 4 ಹೊಸ ಅರ್ಜಿಗಳ ವಿಚಾರಣೆ ಆಗ್ತಾ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ RCB marketing head Nikhil Sosale ಬಂಧನ ಆಯಿತು. ಇನ್ನೊಂದು ಕಡೆ ಎಫ್ಐಆರ್ ರದ್ದು ಕೋರಿ ನಿಖಿಲ್ ಸೋಸಲೆ ಕೂಡ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಅವರ ಪತ್ನಿ ಮಾಳವಿಕ ಕೂಡ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಇನ್ನೊಂದು ಕಡೆ DNA ಸಂಸ್ಥೆಯಿಂದ ಪ್ರಕರಣ ರದ್ದು ಕೋರಿ ರಿಟ್ ಅರ್ಜಿ ಸಲ್ಲಿಕೆ ಆಗಿದೆ. ಅದರ ಜೊತೆಗೆ RCB ಇಂದನೂ ಕೂಡ ಪ್ರಕರಣ ರದ್ದು ಕೋರಿ ಅರ್ಜಿ ಸಲ್ಲಿಕೆ ಆಗಿದೆ. ನ್ಯಾಯಮೂರ್ತಿ ಎಸ್.ಆರ್. ಕೃಷ್ಣಕುಮಾರ್ ಪೀಠದಲ್ಲಿ ಅರ್ಜಿ ವಿಚಾರಣೆ ಆಗ್ತಾ ಇದೆ. ತುರ್ತು ವಿಚಾರಣೆಗೆ ಹಿರಿಯ ವಕೀಲ ಸಂಪತ್ ಕುಮಾರ್ ಈಗ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಯಾರದ್ದೋ ತಪ್ಪಿಗೆ ಯಾರನ್ನೋ ಇಲ್ಲಿ ಹರಕೆ ಕುರಿ ಮಾಡಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದ್ದಾವೆ. ಇನ್ನು RCB marketing head Nikhil Sosale ಒಂದು ಪೋಸ್ಟ್ ಮಾಡಿದ್ರು, ಪೊಲೀಸ್ ಅನುಮತಿ ಇಲ್ಲದೆ ಪೋಸ್ಟ್ ಮಾಡಿದ್ರು, ಹಾಗಾಗಿ ಅವರ ಬಂಧನ ಆಗಿದೆ ಅನ್ನುವಂತಹ ಮಾತುಗಳು ಸಾಕಷ್ಟು ಜೋರಾಗಿ ಕೇಳಿ ಬರ್ತಾ ಇದ್ದಾವೆ. ಆದರೆ ನಿಖಿಲ್ ಸೋಸಲೆ ಅವರ ವಿಚಾರಣೆಯ ಸಂದರ್ಭದಲ್ಲಿ ಎಲ್ಲರ ಅನುಮತಿಯನ್ನ ಕೇಳಿ ನಾನು ಪೋಸ್ಟ್ ಮಾಡಿದ್ದೀನಿ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿಕ್ಟ್ರಿ ಪರೇಡ್ ಅಂತ ಒಂದು ಪೋಸ್ಟ್ ಏನ್ ಮಾಡಿದ್ರಲ್ಲ ನಿಖಿಲ್ ಸೋಸಲೆ, ಇದು ಎಲ್ಲರ ಪರ್ಮಿಷನ್. ಎಲ್ಲರ ಪರ್ಮಿಷನ್ ಅಂದ್ರೆ ಯಾರು? KSCA ಅಥವಾ RCB management, ಇನ್ನು DNA, ಎಲ್ಲರ ಪರ್ಮಿಷನ್ ಅಂತ ಅವರು ಒಂದ್ ಕಡೆ ಹೇಳ್ತಾ ಇದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ದುರಂತ ಪ್ರಕರಣ, 11 ಜನರ ಜೀವ ಹೋಗಿದೆ. ಇನ್ನು ನಿಖಿಲ್ ಸೋಸಲೆ ಬಂಧನ ಪ್ರಶ್ನಿಸಿ ನಿಖಿಲ್ ಸೋಸಲೆ ಪತ್ನಿ ಮಾಳವಿಕಾ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಹೈಕೋರ್ಟ್ ನ್ಯಾಯಮೂರ್ತಿ ಕೃಷ್ಣಕುಮಾರ್ ಅವರ ಪೀಠದಲ್ಲಿ ವಿಚಾರಣೆ ಆಗಿದೆ. ಇನ್ನು ಜಾಮೀನು ಪಡೆಯಲಿಕ್ಕೆ ಟ್ರಯಲ್ ಕೋರ್ಟ್ಗೆ ಹೋಗ್ಲಿ ಅಂತ ಒಂದ್ ಕಡೆ AG ಹೇಳ್ತಾ ಇದ್ದಾರೆ. AG Shashikiran Shetty ವಾದಕ್ಕೆ ನಿಖಿಲ್ ಪರ ವಕೀಲರು ಒಂದ್ ಕಡೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ನಿಖಿಲ್ ಸೋಸಲೆಯನ್ನ ಕಾನೂನು ಬಾಹಿರವಾಗಿ ಬಂಧಿಸಲಾಗಿದೆ ಅಂತ ನಿಖಿಲ್ ಪರ ವಕೀಲರು ವಾದ ಮಂಡಿಸ್ತಾ ಇದ್ದಾರೆ. ನಿಖಿಲ್ ಸೋಸಲೆ ಪರ ವಕೀಲ ಸಂದೇಶ್ ಚೌಟ ವಾದವನ್ನ ಮಂಡಿಸ್ತಾ ಇದ್ದಾರೆ. ಕಾನೂನು ಬಾಹಿರವಾಗಿ ಅವರನ್ನ ಬಂಧಿಸಲಾಗಿದೆ. ಹಾಗಾದ್ರೆ ಯಾರ್ದು ತಪ್ಪು? ಹಾಗಾದ್ರೆ ಒಂದು ಕಡೆ 4 ಅರ್ಜಿ ವಿಚಾರಣೆ ಆಗ್ತಾ ಇದೆ. ಒಂದು ಕಡೆ RCB marketing head ಏನಿದಾರಲ್ಲ ನಿಖಿಲ್ ಸೋಸಲೆ, ಇವರು ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ನಿಖಿಲ್ ಸೋಸಲೆ ಅವರ ಪತ್ನಿ ಮಾಳವಿಕ ಕೂಡ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನೊಂದು RCB management ಕೂಡ ಅರ್ಜಿ ಸಲ್ಲಿಕೆ ಮಾಡಿದೆ. DNA ಸಂಸ್ಥೆ ಕೂಡ ಅರ್ಜಿ ಸಲ್ಲಿಕೆ ಮಾಡಿದೆ. ಯಾಕಂದ್ರೆ DNA ಸಂಸ್ಥೆಯ 3 ಸಿಬ್ಬಂದಿಗಳನ್ನ ಬಂಧಿಸಿದ್ದಾರೆ. DNA ಸಂಸ್ಥೆಯ 3 ಸಿಬ್ಬಂದಿಗಳು, ಇನ್ನು RCB marketing head Nikhil Sosale, ಒಟ್ಟು 4 ಜನರ ಬಂಧನ ಆಗಿದೆ. 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಹೈಕೋರ್ಟ್ ಈಗ ಸೂಚನೆ ಕೊಟ್ಟಿರೋದ್ರಿಂದ ಒಟ್ಟು 4 ಜನರ ಬಂಧನ ಆಗಿದೆ. ನಿಜವಾದ ತಪ್ಪಿತಸ್ಥರು ಯಾರು ಹಾಗಾದ್ರೆ? CCB ಪೊಲೀಸ್ನವರು ನಿಖಿಲ್ ಸೋಸಲೆಯನ್ನ ಬಂಧಿಸಿದ್ದಾರೆ. ಆಲ್ರೆಡಿ ಬಂಧನ ಆಗಿದೆ, ಅವರು ಜೈಲು ಪಾಲಾಗಿದ್ದಾರೆ. ಸಿಎಂ ಸೂಚನೆಯಂತೆ ನಿಖಿಲ್ ಸೋಸಲೆ ಬಂಧನವಾಗಿದೆ. ಬಳಿಕ ನಿಖಿಲ್ನನ್ನ ಕಬ್ಬನ್ ಪಾರ್ಕ್ ಪೊಲೀಸ್ನವರಿಗೂ ಕೂಡ ಒಪ್ಪಿಸಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಕಾನೂನು ಬಾಹಿರವಾಗಿ ನಿಖಿಲ್ ಸೋಸಲೆಯನ್ನ ಬಂಧಿಸಲಾಗಿದೆ, ಅವರೇನು ಕೂಡ ತಪ್ಪು ಮಾಡಿಲ್ಲ. ನಿಖಿಲ್ ಸೋಸಲೆ ಪರ ವಕೀಲ ಸಂದೇಶ್ ಚೌಟ ವಾದವನ್ನ ಮಾಡ್ತಾ ಇದ್ದಾರೆ. ನಿಖಿಲ್ ಬಂಧನಕ್ಕೂ ಮುನ್ನ ಸಿಎಂ ಸಿದ್ದರಾಮಯ್ಯ ಸಭೆಯನ್ನ ಮಾಡಿದ್ದಾರೆ. ಇನ್ನು ಮಹತ್ವದ ಸಭೆ ಬಳಿಕ ಪೊಲೀಸ್ ಅಧಿಕಾರಿಗಳ ಒಂದು ಅಮಾನತು ಕೂಡ ಆಗಿದೆ. ಯಾಕಂದ್ರೆ ಈ RCB management, DNA ಸಿಬ್ಬಂದಿಗಳು ಅಷ್ಟೇ ಅಲ್ಲ, RCB, DNA, KSCA ಸಿಬ್ಬಂದಿ ಒಂದು ಕಡೆ ಬಂಧನ ಆಗಿದೆ. ಸಿದ್ದರಾಮಯ್ಯ ಸೂಚನೆ ಬೆನ್ನಲ್ಲೇ ನಿಖಿಲ್ ಸೋಸಲೆ ಬಂಧನ ಆಗಿದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ತನಿಖಾಧಿಕಾರಿಗಳಿಗೆ ಸಿಎಂ ಬಂಧನದ ನಿರ್ದೇಶನ ನೀಡುವಂತಿಲ್ಲ. ನಿಖಿಲ್ ಸೋಸಲೆ ಪರ ಹಿರಿಯ ವಕೀಲ ಸಂದೇಶ್ ಚೌಟ ಒಂದು ಕಡೆ ಈಗ ವಾದವನ್ನ ಮಾಡ್ತಾ ಇದ್ದಾರೆ. CCB ಪೊಲೀಸ್ನವರು ನಿಖಿಲ್ ಸೋಸಲೆಯನ್ನ ಬಂಧಿಸಿದ ನಂತರ ಒಂದಿಷ್ಟು ಈ ರಾಜಕೀಯ ಕೆಸರೇರಚಾಟ ಕೂಡ ನಡೀತಾ ಇದೆ. ಸಿಎಂ ಸೂಚನೆಯಂತೆಯೇ ನಿಖಿಲ್ ಸೋಸಲೆ ಬಂಧನವಾಗಿದೆ. ಒಂದು ಕಡೆ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗೆ ಹೀಗೆ ಹೇಳುವ ಅಧಿಕಾರ ಇಲ್ವೇ ಅಂತ ಒಂದು ಕಡೆ ಜಡ್ಜ್ ಕೂಡ ಈಗ ಒಂದು ಕಡೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಹಲವು ಪ್ರಕರಣಗಳಲ್ಲಿ ಈ ಬಗ್ಗೆ ಸ್ಪಷ್ಟೀಪಡಿಸಿದೆ. ಸಿಎಂಗೆ ಈ ರೀತಿ ಬಂಧಿಸಲಿಕ್ಕೆ ಸೂಚಿಸುವ ಅಧಿಕಾರ ಇಲ್ಲ. ಸಂದೇಶ್ ಚೌಟ ಈಗ ನಿಖಿಲ್ ಸೋಸಲೆ ಪರವಾಗಿರುವಂತಹ ವಕೀಲರು ವಾದವನ್ನು ಮಂಡಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗೆ ಹೀಗೆ ಹೇಳುವ ಅಧಿಕಾರ ಇಲ್ವೇ ಅಂತ ಒಂದು ಕಡೆ ಜಡ್ಜ್ ಕೂಡ ಈಗ ಪ್ರಶ್ನೆ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಹಲವು ಪ್ರಕರಣಗಳಲ್ಲಿ ಈ ಬಗ್ಗೆ ಸ್ಪಷ್ಟೀಪಡಿಸಿದೆ ಅಂತ. ಅಂದ್ರೆ ಸಿಎಂ ತರಾತುರಿಯಲ್ಲಿ ಏನಾದರೂ ನಿರ್ಧಾರ ತೆಗೆದುಕೊಂಡ್ರಾ? ಯಾಕಂದ್ರೆ ಪೂರ್ವಪರ ಮಾಹಿತಿಯನ್ನ ಕಲೆಕ್ಟ್ ಮಾಡ್ದಾನೆ, ಯಾವ ಇನ್ಫಾರ್ಮೇಶನ್ ಇಲ್ದಾನೆ ಹಾಗಾದ್ರೆ ದಿಢೀರಂತ ಅವ್ರನ್ನ ಬಂಧಿಸಲಿಕ್ಕೆ ಸೂಚನೆ ಕೊಟ್ಟರ ಸಿದ್ದರಾಮಯ್ಯನವರು. ಇನ್ನು CCB ಮೂಲಕ ನಿಖಿಲ್ ಸೋಸಲೆಯನ್ನು ಬಂಧಿಸಲಾಗಿದೆ. ಆಲ್ರೆಡಿ ಇದು ನ್ಯಾಯಾಂಗ ತನಿಖೆ, ಮ್ಯಾಜಿಸ್ಟ್ರೇಟ್ ತನಿಖೆ ಜೊತೆಗೆ CID ಕೂಡ ತನಿಖೆಯನ್ನು ಒಪ್ಪಿಸ್ಕೊಂಡಿದೆ. ಇನ್ನು CIDಗೆ ತನಿಖೆ ಹಸ್ತಾಂತರವಾದಾಗ CCB ಎಲ್ಲಿತ್ತು? ಕಾರಣಗಳನ್ನೇ ತಿಳಿಸದೆ ಕಾನೂನು ಬಾಹಿರವಾಗಿ ಬಂಧಿಸಿದ್ದಾರೆ. ಸಂದೇಶ್ ಚೌಟ ವಾದವನ್ನು ಮಾಡ್ತಾ ಹೇಳ್ತಾ ಇದ್ದಂಥ ಮಾತುಗಳಿವು. ಮಧ್ಯಾಹ್ನ 2:20 ಬಂಧನದ ಕಾರಣ ಅಲ್ಲಿ ತಲುಪಿಸಲಾಗಿದೆ. ಕಬ್ಬನ್ ಪಾರ್ಕ್ ಪೊಲೀಸ್ನವರು ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿದ್ರು ನಿಖಿಲ್ ಸೋಸಲೆಯನ್ನು. ಇನ್ನು CIDಗೆ ವರ್ಗಾವಣೆ ಬಳಿಕ ಕಬ್ಬನ್ ಪಾರ್ಕ್ ಪೊಲೀಸ್ನವರಿಗೆ ಅಧಿಕಾರವಿರಲ್ಲ. ನಿಖಿಲ್ ಸೋಸಲೆ ಪರ ಹಿರಿಯ ವಕೀಲ ಸಂದೇಶ್ ಚೌಟ ಒಂದು ವಾದವನ್ನ ಮಾಡ್ತಾ ಒಂದಿಷ್ಟು ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ದಾರೆ. CCB ಮೂಲಕ ನಿಖಿಲ್ ಸೋಸಲೆಯನ್ನ ಈಗೇನೀಗ ಬಂಧಿಸಿದಾರಲ್ಲ, ಇದು ಕಾನೂನು ಬಾಹಿರ, ಕಾನೂನಿನ ಚೌಕಟ್ಟಿಗೆ ಅದು ವಿರೋಧ ಅಂತ ಒಂದು ಕಡೆ ಸಂದೇಶ್ ಚೌಟ ವಾದವನ್ನ ಮಾಡ್ತಾ ಇದ್ದಾರೆ.
ಒಟ್ಟಿನಲ್ಲಿ RCB marketing head ಏನು ನಿಖಿಲ್ ಸೋಸಲೆ ಅವರ ಬಂಧನ ಆಗಿದೆ, ರಿಟ್ ಅರ್ಜಿ ಸಲ್ಲಿಕೆ ಆಗಿದೆ. ಅವರ ಪತ್ನಿ ಮಾಳವಿಕ ಕೂಡ ಒಂದು ಕಡೆ ಹೈಕೋರ್ಟ್ ಮೆಟ್ಟಿಲೇರಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಒಟ್ಟು 4 ಅರ್ಜಿ ವಿಚಾರಣೆ ಆಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಕ್ರೈಮ್ ರಿಪೋರ್ಟರ್ ಅಜಯ್ ಕೊಡ್ತಾ ಹೋಗ್ತಾರೆ. ಅಜಯ್, 11 ಜನರ ಸಾವಿಗೆ ಯಾರು ಕಾರಣ ಅನ್ನುವಂತಹ ಒಂದು ಪ್ರಶ್ನೆಗೆ ಇದುವರೆಗೂ ಕೂಡ ಉತ್ತರ ಸಿಕ್ಕಿಲ್ಲ. ಇನ್ನೊಂದು ಕಡೆ RCB management ಅರ್ಜಿ ಸಲ್ಲಿಕೆ ಮಾಡಿದೆ, ನಿಖಿಲ್ ಸೋಸಲೆ ಏನಿದಾರಲ್ಲ ಅವರು ಕೂಡ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ, ಅವರ ಪತ್ನಿ ಮಾಳವಿಕ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ, ಏನು DNA ಸಂಸ್ಥೆ ಕೂಡ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಒಟ್ಟು 4 ಅರ್ಜಿ ವಿಚಾರಣೆ ಆಗ್ತಾ ಇದೆ. ಇದರಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ, ಸದ್ಯಕ್ಕೆ ಏನು ಇವಾಗ ಹೈಕೋರ್ಟ್ನಿಂದ ಮಾಹಿತಿ ತಮಗೆ ಸಿಗ್ತಾ ಇದೆ ಅಂತ?
ಖಂಡಿತವಾಗ್ಲೂ ಸಚಿನ್, ಈಗಾಗಲೇ ಈ ಒಂದು ಕೇಸ್ಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ RCB management ಕೂಡ ಏನು ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿರುವಂಥದ್ದು, ಮತ್ತು ನಿಖಿಲ್ ಪತ್ನಿ ಮಾಳವಿಕಾ ಕೂಡ ಏನಿದ್ದಾರೆ ಅವರು ಕೂಡ ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿರುವಂಥದ್ದು, KSC ಅಧಿಕಾರಿಗಳೇನಿದ್ದಾರೆ ಅವರು ಕೂಡ ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ, ಜೊತೆಗೆ DNA ಏನಿದೆ ಅವರು ಕೂಡ ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಇನ್ನು 3 ಅರ್ಜಿ ಕೂಡ ಈಗಾಗಲೇ ನಾಳೆಗೆ ಮತ್ತೆ ಮುಂದೂಡಿಕೆ ಆಗಿರುವಂಥದ್ದು. ಆದರೆ ಇವತ್ತು ಇಲ್ಲಿ ಮಾಳವಿಕಾ ಅವರು ಸಲ್ಲಿಸಿದ್ದಂತಹ ಏನು ಅರ್ಜಿ ಕೂಡ ಈಗಾಗಲೇ ವಿಚಾರಣೆ ಆಗ್ತಾ ಇರುವಂಥದ್ದು. ಅವರು ಅಲ್ಲಿ ಕೂಡ ಸಂದೇಶ ಔಟ ಏನಿದ್ದಾರೆ ಅವರು ಕೂಡ ಕೆಲವೊಂದು ವಿಚಾರಗಳನ್ನು ಕೂಡ ಈಗಾಗಲೇ ಏನೋ ಪ್ರಸ್ತಾಪವನ್ನ ಮಾಡ್ತಾ ಇರುವಂಥದ್ದು. ಇಲ್ಲಿ ಕೇವಲ CM ಹೇಳಿಕೆ ಏನಿದೆ ಅದನ್ನು ಆಧರಿಸಿ ಮಾತ್ರ ಇಲ್ಲಿ ಬಂಧನ ಮಾಡಲಾಗಿರುವಂಥದ್ದು. ಮತ್ತೆ ಅಲ್ಲಿ CCB ಅಧಿಕಾರಿಗಳು ಯಾಕೆ ಇಲ್ಲಿ ಬಂಧನ ಮಾಡಲಾಯಿತು, ಇಲ್ಲಿ ಕಬ್ಬನ್ ಪಾರ್ಕ್ ಪೊಲೀಸರು ಕೂಡ ಆ ಕ್ಷಣದಲ್ಲಿ ಕೂಡ FIR ಇನ್ನು ದಾಖಲು ಮಾಡ್ಕೊಂಡಿರಲಿಲ್ಲ, ಆಗಲೇ ಇಲ್ಲಿ ಅವರನ್ನ ಬಂಧನ ಮಾಡಲಾಗಿತ್ತು ಅನ್ನೋ ಒಂದು ವಿಚಾರಗಳನ್ನು ಕೂಡ ಈಗಾಗಲೇ ಅವರು ಕೂಡ ಅಲ್ಲಿ ವಾದವನ್ನ ಮಾಡ್ತಾ ಇರುವಂಥದ್ದು. ಈ ಬಗ್ಗೆ ಇನ್ನು ಅವರ ವಿರುದ್ಧವಾಗಿರುವಂತಹ ಲಾಯರ್ ಏನಿದ್ದಾರೆ ಅವರು ಕೂಡ ಅದಕ್ಕೆ ಸರಿಯಾದಂತಹ ಉತ್ತರಗಳನ್ನು ಕೂಡ ಈಗಾಗಲೇ ಕೊಡ್ತಾ ಇದ್ದಾರೆ. ಎರಡು ಕಡೆ ವಾದವನ್ನ ಆಲಿಸಿರುವಂತಹ ನ್ಯಾಯಾಧೀಶರು ಇನ್ನೂ ಕೂಡ ಏನು ಯಾವುದೇ ರೀತಿಯಾದಂಥ ವಿಚಾರಗಳನ್ನ ಕೂಡ ಹೇಳಿಲ್ಲ. ಇನ್ನು ಇದೇ ವಿಚಾರವಾಗಿ ಈಗಾಗಲೇ DNA ಕೂಡ ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಒಳಗೊಂಡು ರಿಟ್ ಅರ್ಜಿಯನ್ನು ಕೂಡ ಸಲ್ಲಿಸಿರುವಂಥದ್ದು. ನಾವು ಏನು ವಿಶ್ವಕಪ್ ಗೆದ್ದಂಥ ಸಂದರ್ಭದಲ್ಲೂ ಕೂಡ T20 ಮುಂಬೈನಲ್ಲೂ ಕೂಡ ನಾವು ವಿಕ್ಟ್ರಿ ಪರೇಡನ್ನು ಮಾಡಿದ್ವಿ, ಅಲ್ಲೂ ಕೂಡ 2ರಿಂದ 3 ಲಕ್ಷ ಜನರು ಕೂಡ ಸೇರಿದ್ರು. ಆ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಏನು ಮಿಸ್ಟೇಕ್ ಆಗದೇ ರೀತಿಯಲ್ಲಿ ನಾವು ಯಾವೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಟ್ಟಿದ್ವಿ. ಮತ್ತು ಕ್ರೀಡಾಂಗಣದ ಒಳಗೆ ಅಂದರೆ ವಾಂಖೆಡೆ ಕ್ರೀಡಾಂಗಣ ಏನಿದೆ ಅದ್ರ ಒಳಗೂ ಕೂಡ ಆಯೋಜನೆಯನ್ನು ಮಾಡಿಕೊಟ್ಟಿದ್ವಿ. ಆದರೆ ಇಲ್ಲಿ ಆಗಿರುವಂಥ ತಪ್ಪು ಸಂಪೂರ್ಣವಾಗಿ ಸರ್ಕಾರಕ್ಕೆ ಹೋಗುತ್ತೆ, ಇಲ್ಲಿ ನಮ್ಮದೇ ಯಾವುದೇ ರೀತಿಯಾದಂಥ ಪಾತ್ರ ಇಲ್ಲ. ಮತ್ತು ಕೇವಲ ಇಲ್ಲಿ ನಮ್ಮದು ಟಿಕೆಟ್ ವಿಚಾರವಾಗಿ ಅಷ್ಟೇ ಡಿಸ್ಟ್ರಿಬ್ಯೂಷನ್ ಆಗಿರುತ್ತೆ ಹೊರತು ಬೇರೆ ರೀತಿಯಾಗಿ ಇರೋದಿಲ್ಲ. ಮತ್ತು 2500ಕ್ಕೂ ಹೆಚ್ಚು ಊಟಗಳನ್ನ ನಾವು ಪೊಲೀಸರಿಗೆ ಅಂತ ತರಿಸಿದ್ವಿ. ಆದರೆ ಅಲ್ಲಿ ಕೇವಲ ಏನು 1ರಿಂದ 1,500 ಅಷ್ಟು ಮಾತ್ರ ಪೊಲೀಸರಿಗೆ ಬಂದಿದ್ರು. ಸೊ ಹೀಗಾಗಿ ಅವರ ವಿಫಲತೆ ಇಲ್ಲಿ ಎದ್ದು ಕಾಣುತ್ತೆ ಅನ್ನೋ ಒಂದು ವಿಚಾರಗಳನ್ನು ಕೂಡ ಈಗ ಅವರಲ್ಲಿ ಪ್ರಸ್ತಾಪವನ್ನು ಮಾಡಿರುವಂಥದ್ದು. ಸೊ ಹೀಗಾಗಿ ಎಲ್ಲರೂ ಕೂಡ ಅಲ್ಲಿ ಅವರವರು ಸೇಫ್ ಆಗೋದಕ್ಕೆ ಮಾತ್ರ ಇಲ್ಲಿ ಕಾನೂನು ಹೋರಾಟವನ್ನು ಮಾಡ್ತಿದ್ದಾರೆ ಹೊರತು ಇಲ್ಲಿ ಯಾವುದೇ ರೀತಿಯಾಗಿ 11 ಸಾವಿಗೂ ಕೂಡ ನ್ಯಾಯ ಸಿಗೋ ರೀತಿ ಕಾಣ್ತಾ ಇಲ್ಲ. ಎಲ್ಲರೂ ಕೂಡ ಕೋರ್ಟ್ ಮೊರೆ ಹೋಗಿದ್ದಾರೆ, ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡ್ತಿದ್ದಾರೆ. ಆದರೆ ಮಾನವೀಯತೆಯ ದೃಷ್ಟಿಯಿಂದ ನೋಡೋದಾದ್ರೆ ಇಲ್ಲಿ ಯಾರು ಕೂಡ ಅವರ ತಪ್ಪನ್ನು ಒಪ್ಕೊಳ್ಳೋದಕ್ಕೆ ಕೂಡ ರೆಡಿ ಇಲ್ಲ. ಬರೀ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಗೂಬೆ ಕೂರಿಸುವಂತ ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಸಚಿನ್.
ಅಜಯ್, ಇಲ್ಲಿ ಮತ್ತೊಂದು ಪ್ರಶ್ನೆ ಕಾಡ್ತಾ ಇರೋದು ಅಂದ್ರೆ, ಇಲ್ಲಿ RCB marketing head Nikhil Sosale ಅವರು ವಿಕ್ಟರಿ ಪರೇಡ್ ಅಂತ ಪೋಸ್ಟ್ ಮಾಡಿದ್ರು ಅಂತ ಅವರನ್ನೀಗ ಬಂಧಿಸಲಾಗಿದೆ. ಹಾಗಾದ್ರೆ ವಿಧಾನಸೌಧದ ಮುಂಭಾಗದಲ್ಲಿ RCB ಆಗಲಿ, KSC ಆಗಲಿ ಅಥವಾ DNA ಸಂಸ್ಥೆ, ಇವು ಮೂರು ಕೂಡ ಖಾಸಗಿ ಸಂಸ್ಥೆಯವರು ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ, ಆ ಬಗ್ಗೆ ಆಲೋಚನೆ ಕೂಡ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದು ಸರ್ಕಾರದವರೇ ಯೋಚನೆ ಮಾಡಬೇಕು. ಇಲ್ಲಿ ಹಾಗಾದ್ರೆ ಸರ್ಕಾರದ ಮಟ್ಟದಲ್ಲಿ ಯಾರಿಗೂ ಹಾಗಾದ್ರೆ ಶಿಕ್ಷೆನೇ ಆಗಲ್ವಾ ಹಾಗಾದ್ರೆ ವಿಧಾನಸೌಧದಲ್ಲಿ ಆಗಿರುವ ಅವಘಡಕ್ಕೆ ಅಂತ?
ಖಂಡಿತವಾಗ್ಲೂ ಎಲ್ಲರೂ ಕೂಡ ಸರ್ಕಾರದ ಕಡೆಗೆ ಈಗ ಬೊಟ್ಟು ಮಾಡಿ ತೋರಿಸ್ತಾ ಇರುವಂಥದ್ದು. ಆದರೂ ಕೂಡ ಇಲ್ಲಿ ಸರ್ಕಾರನೇ ಅಲ್ಲಿ ಕೆಳಗಿರುವಂಥ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡುತ್ತೆ. RCB, KSCA ಮತ್ತು DNA ಎಲ್ಲರನ್ನೂ ಕೂಡ ನೀವು ಅರೆಸ್ಟ್ ಮಾಡಿ ಅಂತಲೂ ಕೂಡ ಸೂಚನೆ ಕೊಡುತ್ತೆ. ಆದರೆ ಇಲ್ಲಿ ಅವ್ರು ಕರ್ಕೊಂಬಂದಂಥ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ರೀತಿಯಂಥ ಅವಘಡ ಆಗಿಲ್ಲ. ಸೊ ಹೀಗಾಗಿ ಅವರು ಅಲ್ಲೆಲ್ಲ ಒಂದು ಕಡೆ ನಾವು ಸೇಫ್ ಆಗಿದ್ದೀವಿ, ಮುಂದಿನ ದಿನಗಳಲ್ಲಿ ಅಂದರೆ ಮುಂದೆ ಆಗುವಂಥ ಪ್ರೋಗ್ರಾಮ್ ಏನಿದೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಆಗಿದ್ದಂಥ ಘಟನೆ ಕುರಿತು ಅವರು ಆ್ಯಕ್ಷನ್ ತಗೊಳ್ಳಿ ಅಂತ ಕೂಡ ಈಗಾಗಲೇ ಹೇಳಿರುವಂಥದ್ದು. ಇನ್ನು ಈ ಒಂದು ವಿಚಾರವಾಗಿ ಕೂಡ ಅಲ್ಲಿ ಸೆಕ್ಯೂರಿಟಿ DCP ಕೂಡ ಪತ್ರವನ್ನು ಕೂಡ ಬರೆದಿದ್ರು, ಅದು ಕೂಡ ಈಗಾಗಲೇ ಸಾಕಷ್ಟು ವೈರಲ್ ಆಗ್ತಾ ಇರುವಂಥದ್ದು. ಅವರು ಕೂಡ ಹೇಳಿದ್ರು ಇಲ್ಲಿರುವಂಥ ಸ್ಟಾಫ್ಗಳು ಸರಿ ಹೋಗೋದಿಲ್ಲ, ಮತ್ತೆ ಈ CM ಜೊತೆಗೆ ಸಾಕಷ್ಟು ಜನ ಸೆಲೆಬ್ರಿಟೀಸು ಬರ್ತಾ ಇರೋದ್ರಿಂದಾಗಿ ಜೊತೆಗೆ ಸಚಿವರು, ಸಚಿವರ ಕುಟುಂಬಸ್ಥರು ಕೂಡ ಬರ್ತಿದ್ದಾರೆ ಅಂತ ಹೇಳಿ ಎಲ್ಲ ಕಡೆನೂ ಕೂಡ ಏನು ಸಂಪೂರ್ಣವಾದಂಥ ಸೆಕ್ಯೂರಿಟಿಯನ್ನು ಅರೇಂಜ್ ಮಾಡಬೇಕಾಗತ್ತೆ, CCTVಗಳನ್ನ ಅರೇಂಜ್ ಮಾಡಬೇಕಾಗತ್ತೆ, ಮತ್ತೆ ಆ ಸ್ಟೇಜ್ ಏನಿದೆ ಅದನ್ನು ಕೂಡ ಇನ್ಸ್ಪೆಕ್ಷನ್ ಮಾಡಬೇಕಾಗತ್ತೆ, ಮತ್ತೆ ಆ ಬಾಂಬ್ ಸ್ಕ್ವಾಡ್ ಆಗಿರ್ಬೋದು, ಡಾಗ್ ಸ್ಕ್ವಾಡ್ ಆಗಿರ್ಬೋದು, ಎಲ್ಲವೂ ಕೂಡ ಅಲ್ಲಿ ಬಂದೇ ಇನ್ಸ್ಪೆಕ್ಷನ್ ಅನ್ನು ಮಾಡಬೇಕಾಗತ್ತೆ. ಅದೆಲ್ಲವನ್ನು ಮಾಡದೆ ಸುಮ್ಮನೆ ಏಕಾಏಕಿ ಈ ರೀತಿಯಾದಂಥ ಕಾರ್ಯಕ್ರಮ ಒಂದೇ ದಿನಕ್ಕೆ ಆಯೋಜನೆ ಮಾಡೋಕ್ಕೆ ಆಗೋದಿಲ್ಲ ಅಂತ ಕೂಡ ಅವರು ಪತ್ರವನ್ನ ಬರೆದಿದ್ರು. ಆದರೂ ಕೂಡ ಅದನ್ನು ಏನು ಲೆಕ್ಕಿಸದೆ ಇಲ್ಲಿ ಕಾರ್ಯಕ್ರಮವನ್ನು ಕೂಡ ಮಾಡಿರುವಂಥದ್ದು. ಸೊ ಹೀಗಾಗಿ ಅದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇರುವಂಥದ್ದು. ಆದರೆ ನೀವು ಹೇಳ್ದಂಗೆ ಇಲ್ಲಿ ಸರ್ಕಾರಕ್ಕೆ ಯಾರು ಕೂಡ ಚಾಟಿ ಬೀಸೋರಿಲ್ಲ, ಸರ್ಕಾರನೇ ಈಗ ತಪ್ಪು ಮಾಡಿ ಎಲ್ಲರಿಗೂ ಕೂಡ ಚಾಟಿ ಬೀಸ್ತಾ ಇದೆ. ಸೊ ಹೀಗಾಗಿ ಇದನ್ನಕ್ಕೆ ಕೋರ್ಟ್ ಕೂಡ ಇದನ್ನು ಗಮನಿಸಿ ಆನಂತರ ಅದಕ್ಕೆ ಸೂಕ್ತವಾದಂಥ ಕ್ರಮ ಕೋರ್ಟೇ ತಗೋಬೇಕಾಗಿರುವಂಥದ್ದ ವಿಚಾರ ಅಂತಾನೆ ಹೇಳ್ಬೋದು ಸಚಿನ್.
ಅಜಯ್, ಇಲ್ಲಿ ಮತ್ತೊಂದು ಪ್ರಶ್ನೆ ಕಾಡ್ತಾ ಇರುವಂಥದ್ದು ಮೊನ್ನೆಯಿಂದ ಅಂದ್ರೆ, ಇಲ್ಲಿ ಪ್ರೋಟೋಕಾಲ್ ಪ್ರಕಾರವಾಗಿ ಈಗ ಕ್ರಿಕೆಟ್ ಪ್ಲೇಯರ್ಸ್ ಅನ್ನ welcome ಮಾಡಬೇಕಾಗಿದ್ದು, ಹೂಗುಚ್ಛ ಕೊಡಬೇಕಾಗಿದ್ದು ಕ್ರೀಡಾ ಸಚಿವರು. ಸದ್ಯಕ್ಕೆ ಕ್ರೀಡಾ ಸಚಿವರು ಈಗ ವಾಲ್ಮೀಕಿ ಹಗರಣದ ಒಂದು ಆರೋಪ ಸ್ಥಾನದಿಂದ ರಾಜೀನಾಮೆ ಕೊಟ್ಟಿದ್ದಾರೆ ಬಿ ನಾಗೇಂದ್ರ. ಈಗ ಆ ಸ್ಥಾನ ಈಗ ಸಿದ್ದರಾಮಯ್ಯನವ್ರ ಹತ್ರ ಇರೋದ್ರಿಂದ ಸಿದ್ದರಾಮಯ್ಯನವರು ಹೋಗಿ welcome ಮಾಡಬೇಕಾಗಿತ್ತು. ಆದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಈಗ ಅವರೇ ಹೋಗ್ಲಿಲ್ಲಲ್ಲ. ಇನ್ನು ಕೇಸ್ನಲ್ಲಿ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರುವ ವಿಚಾರಕ್ಕೆ ಸಿಎಂ ಕಾರ್ಯದರ್ಶಿಯನ್ನ ಹುದ್ದೆಯಿಂದ ಕೈ ಬಿಡಲಾಗಿದೆ. ಆದರೆ ಅವರು ಯಾರನ್ನು ಕೂಡ ಬಂಧಿಸಿಲ್ಲ ಅಂತ ಒಂದು ಕಡೆ ಸಂದೇಶ್ ಚೌಟ ವಕೀಲರು ಈಗ ವಾದವನ್ನು ಮಂಡಿಸ್ತಾ ಇದ್ದಾರೆ. ಸಿಎಂ ಬಂಧನದ ಸೂಚನೆ ನೀಡಿದ್ರಾ ಅಂತ ಒಂದು ಕಡೆ ಜಡ್ಜ್ ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿಯನ್ನು ಪಡೆದು ಉತ್ತರಿಸ್ತೇನೆ ಅಂತ ಎಜಿ ಇನ್ನೊಂದು ಕಡೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಇವರನ್ನು ಬಂಧಿಸಲಿಕ್ಕೆ CCBಗೆ ಅಧಿಕಾರ ಇತ್ತಾ? ಇದು ಹೈಕೋರ್ಟ್ ಕೇಳಿರುವಂತಹ ಪ್ರಶ್ನೆ. ದೇಶ ತೊರಿತಾ ಇರುವಾಗ ನಿಖಿಲ್ ಸೋಸಲೆಯನ್ನ ಬಂಧಿಸಲಾಗಿದೆ, ಅಂದ್ರೆ ಏರ್ಪೋರ್ಟ್ನಲ್ಲಿ ಅವ್ರನ್ನ ಬಂಧಿಸಲಾಗಿದೆ. ಇದಕ್ಕೆಲ್ಲ ಸೂಕ್ತ ಲಿಖಿತ ಉತ್ತರವನ್ನ ನೀಡ್ತೇನೆ ಅಂತ ಒಂದು ಕಡೆ AG ಹೇಳ್ತಾ ಇದ್ದಾರೆ. ಹೀಗಾಗಿ ಮಧ್ಯಂತರ ಜಾಮೀನು ನೀಡದಂತೆ AG ಈಗ ಹೈಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ದಾರೆ. ನಿಖಿಲ್ಗೆ ಮಧ್ಯಂತರ ಜಾಮೀನು ನೀಡದಂತೆ AG ಒಂದು ಕಡೆ ಈಗ ಹೈಕೋರ್ಟ್ಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಹೈಕೋರ್ಟ್ಗೆ ಈಗಾಗಲೇ ಅಡ್ವೊಕೇಟ್ ಜನರಲ್ ಈಗ ಮನವಿ ಮಾಡಿಕೊಂಡಿರುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ನಾಳೆ ಬೆಳಿಗ್ಗೆ 10:30ಕ್ಕೆ ಅರ್ಜಿ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಕೇಸ್ನಲ್ಲಿ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗಿದೆ. ಒಬ್ಬರಲ್ಲ ಇಬ್ಬರಲ್ಲ, 6 ಜನ. CM ಕಾರ್ಯದರ್ಶಿಯನ್ನು ಕೂಡ ಹುದ್ದೆಯಿಂದ ಕೈ ಬಿಡಲಾಗಿದೆ, ಗೋವಿಂದರಾಜುವನ್ನ. ಆದರೆ ಅವರು ಯಾರನ್ನೂ ಬಂಧಿಸಿಲ್ಲ, ಇವರನ್ನು ಮಾತ್ರ ಬಂಧಿಸಿದ್ಯಾಕೆ? ಈಗ ಪೊಲೀಸ್ನವರ ಸಸ್ಪೆಂಡ್ ಆಗಿದ್ರೆ ಸಸ್ಪೆಂಡ್ ಯಾಕಾಯ್ತು? ಅವರಿಂದ ಲೋಪದೋಷ ಆಯ್ತಲ್ಲ, ಹಾಗಾಗಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಯಾಕೆ ಬಂಧಿಸಿಲ್ಲ ಅಂತ ಸಂದೇಶ್ ಚೌಟ ಒಂದು ಕಡೆ ವಾದವನ್ನು ಮಂಡಿಸ್ತಾ ಇದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಅಜಯ್, ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಸರ್ಕಾರದ ಲೋಪದೋಷಗಳು ಇಲ್ಲಿ ಎದ್ದು ಕಾಣಿಸ್ತಾ ಇದ್ದಾವೆ. ಇನ್ನೊಂದು ಕಡೆ ಕ್ರೀಡಾ ಸಚಿವರ ಬಗ್ಗೆ ಇಲ್ಲಿ ನಾವು ಪ್ರಸ್ತಾಪವನ್ನು ಮಾಡ್ತಾ ಇದ್ವಿ. ಇಲ್ಲಿ ಸಹಜವಾಗಿ ಕ್ರೀಡಾ ಸಚಿವರು ಪ್ರೋಟೋಕಾಲ್ ಪ್ರಕಾರ welcome ಮಾಡಬೇಕಾಗಿತ್ತು ಕ್ರಿಕೆಟ್ ಪ್ಲೇಯರ್ಸ್ ಅನ್ನ. ಇಲ್ಲಿ DK Shivakumar ಅವರೇ ಹೋಗಿ welcome ಮಾಡ್ಕೊಳ್ತಾರೆ. ಈಗ ಕ್ರೀಡಾ ಸಚಿವರು ರಾಜೀನಾಮೆ ಕೊಟ್ಟಿದ್ದಾರೆ, ಬಿ ನಾಗೇಂದ್ರ ಅವರು ವಾಲ್ಮೀಕಿ ಹಗರಣದಿಂದ. ಸಿದ್ದರಾಮಯ್ಯನವ್ರ ಹತ್ರ ಆ ಪೋಸ್ಟ್ ಇದೆ. ಈಗ ಸಿದ್ದರಾಮಯ್ಯನವರು ಹೋಗ್ಬೇಕಾಗಿತ್ತು ಪ್ರೋಟೋಕಾಲ್ ಪ್ರಕಾರ, ಯಾಕೆ DCM ಹೋದ್ರು? ಸಹಜವಾಗಿ ಪ್ರಶ್ನೆ ಕಾಡುತ್ತಲ್ವಾ ಅಂತ ಅಜಯ್.
ಖಂಡಿತವಾಗ್ಲೂ ಸಚಿನ್, ಈ ಒಂದು ವಿಚಾರವಾಗಿ ಕೂಡ ಏನು DCM ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ನಾನಲ್ಲಿ ಕರ್ನಾಟಕದ ಫ್ಲಾಗ್ ಕೊಟ್ಟೆ, ಅದೇ ಇಲ್ಲಿ ತಪ್ಪಾಗೋಯ್ತಾ ಅನ್ನೋದ್ರ ಬಗ್ಗೆ ಕೂಡ ಅವರು ಮಾಧ್ಯಮ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ರು. ಸೊ ಹೀಗಾಗಿ ಆ ಒಂದು ಪ್ರೋಟೋಕಾಲ್ ಪ್ರಕಾರನೂ ಕೂಡ ಅಲ್ಲಿಂದ ನಾನು ಕರ್ಕೊ ಬಂದಿದ್ದೀನಿ ಅನ್ನೋ ಒಂದು ವಿಚಾರನೂ ಕೂಡ ಅವರು ಅಲ್ಲಿ ಪ್ರಸ್ತಾಪವನ್ನ ಮಾಡಿದ್ರು. ಇಲ್ಲಿ ಕರ್ಕೊ ಬಂದಿದ್ದಾಗ್ಲಿ ಅಥವಾ ಇಲ್ಲಿ ಪ್ರೋಗ್ರಾಮ್ ಮಾಡಿದ್ದಾಗ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಿಲ್ಲ. ಆದರೆ ಯಾವಾಗ ಅಲ್ಲಿ ಕ್ರೀಡಾಂಗಣಕ್ಕೆ ಹೋಗ್ತಾರೋ ಅಲ್ಲಿಂದ ಅಭಿಮಾನಿಗಳಿಗೆ ಹೋಗಿ ಅಂತಲೂ ಕೂಡ ಅಲ್ಲಿರುವಂಥ ಕೆಲ IAS ಅಧಿಕಾರಿಗಳು ಕೂಡ ಹೇಳಿರುವಂಥದ್ದು. ಸೊ ಈಗ ಅದು ಕೂಡ ಈಗಾಗಲೇ ಸಾಕಷ್ಟು ವೈರಲ್ ಆಗ್ತಾ ಇರುವಂಥದ್ದು. ಯಾಕಂದ್ರೆ ಅವರು ಇಲ್ಲಿರುವಂಥವ್ರೆಲ್ಲರೂ ಕೂಡ ಸ್ಟೇಡಿಯಂ ಕಡೆ ಹೋಗಿ ಅನ್ನೋ ಒಂದು ವಿಚಾರವನ್ನು ಕೂಡ ಪ್ರಸ್ತಾಪವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿದ್ದಂಥ ಎಲ್ಲ ಜನರು ಕೂಡ ಸ್ಟೇಡಿಯಂ ಬಳಿ ಶಿಫ್ಟ್ ಆಗ್ತಾರೆ. ಅದೇ ಸಂದರ್ಭದಲ್ಲಿ ಏನು ಯಾವುದೇ ರೀತಿಯಾದಂಥ ಗೇಟ್ಗಳು ಓಪನ್ ಆಗಿರಲ್ಲ. ಸೊ ಆ ಒಂದು ವಿಚಾರವಾಗಿ ಎಲ್ಲರೂ ಕೂಡ ನೂಕು ನುಗ್ಗಲಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಇಲ್ಲಿ KSCA ಕೂಡ ಒಂದು ಎಡ್ವರ್ಟ್ ಮಾಡುತ್ತೆ, ಫಸ್ಟ್ ಕಮ್ ಫಸ್ಟ್ ಸರ್ವ್ ಅಂತ ಹೇಳುತ್ತೆ. RCB ಅವರು 3 ಗಂಟೆ ಮೇಲೆ ಟಿಕೆಟ್ ಅನ್ನು ಆನ್ಲೈನಲ್ಲಿ ಬಿಡ್ತಾರೆ. ಈ ಎಲ್ಲ ಗೊಂದಲಗಳಿಗೂ ಕೂಡ ಈ ಒಂದು 11 ಸಾವು ಕಾರಣ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಈ ಒಂದು ಯಾರು ಕೂಡ ಇಲ್ಲಿ ಬ್ಲೇಮ್ ಅನ್ನ ತಗೊಳ್ಳೋದಕ್ಕೆ ರೆಡಿ ಇಲ್ಲ. ಎಲ್ಲರೂ ಕೂಡ ತಾವು ಇಲ್ಲಿ ಎಲ್ಲಿ ಯಾವ ರೀತಿಯಾಗಿ ಬಚಾವಾಗಬೇಕು ಅಂತೇಳಿ ನೋಡ್ತಿದ್ದಾರೆ ಹೊರತು ಯಾರು ಕೂಡ ಇಲ್ಲಿ ನಾವು ತಪ್ಪು ಮಾಡಿದೀವಿ ಅಂತೇಳಿ ಯಾರು ಕೂಡ ಇಲ್ಲಿ ಮುಂದೆ ಬರ್ತಾ ಇಲ್ಲ. ಸೊ ಹೀಗಾಗಿ ಕೋರ್ಟ್ ಇದಕ್ಕೆ ತೀರ್ಮಾನ ಮಾಡಬೇಕಾಗತ್ತೆ. ಕೋರ್ಟ್ ಇಲ್ಲಿ ಯಾರಿಗೆ ಜಾಮೀನನ್ನ ಕೊಡಬೇಕು, ಯಾರಿಗೆ ಜಾಮೀನನ್ನ ಕೊಡಬಾರ್ದು ಅಂತ ಹೇಳಿ ಕೋರ್ಟ್ ಡಿಸೈಡ್ ಮಾಡಬೇಕಾಗತ್ತೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಪ್ರಕರಣ ಯಾವ ಹಂತಕ್ಕೆ ತಲುಪತ್ತೆ ಅಂತ ನಾವು ಸಹ ಕಾದ್ ನೋಡಬೇಕಾಗಿದೆ ಸಚಿನ್.
ಧನ್ಯವಾದ ಅಜಯ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.